ವೀಕ್ಷಕರೇ ನಮಸ್ಕಾರ. ಚುನಾವಣಾ ಹೊಸ್ತಿಲಿನಲ್ಲಿರುವ ಬಿಹಾರವು ಚುನಾವಣಾ ರಾಜಕಾರಣ ಪಕ್ಷಗಳ ಜಟಾಪಟಿಗಿಂತ ಹೆಚ್ಚಾಗಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಅಂದರೆ SIR ಹೆಚ್ಚು ಚರ್ಚೆಯಲ್ಲಿದೆ. SIR ಪರ ವಿರೋಧ ಚರ್ಚೆಗಳು, ವಿಚಾರ ವಿಶ್ಲೇಷಣೆಗಳ ನಡುವೆ ಪ್ರಮುಖ ರಾಜಕೀಯ ವಿದ್ಯಮಾನಗಳು ಸಹ ಇಲ್ಲಿ ಘಟಿಸ್ತಿವೆ. ಒಂದೆಡೆ SIR ಪ್ರಕ್ರಿಯೆ ನಡೆಯುತ್ತಿದೆ. SIRನಿಂದ ಸುಮಾರು 65 ಲಕ್ಷದಿಂದ 2 ಕೋಟಿಗೂ ಅಧಿಕ ಮತದಾರರು ಮತದಾನ ಪಟ್ಟಿಯಿಂದ ಹೊರಗುಳಿಯುವ ಸಾಧ್ಯತೆಗಳಿವೆ. ಈ ಮತದಾರರ ಹಕ್ಕುಗಳ ಉಳಿವಿಗಾಗಿ ಇಂಡಿಯಾ ಮೈತ್ರಿಕೂಟವು SIR ವಿರುದ್ಧ ಪ್ರತಿಭಟನೆಗಳನ್ನ ನಡೆಸ್ತಿದೆ. ಇನ್ನು ಮತದಾರರ ಅಧಿಕಾರ ಯಾತ್ರೆ ಕೂಡ ನಡೆಯುತ್ತಿದೆ. ಮತ್ತೊಂದು ಕಡೆಗೆ ರಾಜಕೀಯ ಪಕ್ಷಗಳು ಚುನಾವಣಾ ಸಿದ್ಧತೆಗಳನ್ನ ಮಾಡ್ಕೊಳ್ತಿವೆ. BJP JDU ನೇತೃತ್ವದ NDA, Congress RJD ನೇತೃತ್ವದ ಮಹಾಗಠಬಂಧನ ಹಾಗೂ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ್ ಸುರಾಜ್ ಪಕ್ಷಗಳ ನಡುವೆ ತ್ರಿಕೋನ ಸ್ಪರ್ಧೆ ನಡೆಯುವ ಸಾಧ್ಯತೆ ಇದೆ. ಒಟ್ಟು 243 ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರುವ ಬಿಹಾರ ವಿಧಾನಸಭೆಗೆ ಇದೇ ವರ್ಷದ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಚುನಾವಣೆಗಳು ನಡೆಯಲಿವೆ. ಸರ್ಕಾರ ರಚನೆಗೆ 122 ಸ್ಥಾನಗಳ ಕನಿಷ್ಠ ಬಹುಮತ ಬೇಕಾಗಿದೆ. ಸದ್ಯಕ್ಕೆ SIR ಸುತ್ತಲೂ ಹೆಚ್ಚು ಚರ್ಚೆಗಳು ನಡೆಯುತ್ತಿದ್ದರೂ ಪ್ರಕರಣ ಸುಪ್ರೀಂ ಕೋರ್ಟ್ನ ಕಟಕಟೆಯಲ್ಲಿರುವ ಕಾರಣ ತಾರ್ಕಿಕ ಅಂತ್ಯ ಕಾಣುವ ನಿರೀಕ್ಷೆ ಇದೆ. ಇನ್ನು SIR ಹೊರತಾಗಿ ಬಿಹಾರದ ನಿರುದ್ಯೋಗ, ಶಿಕ್ಷಣ, ಸಾಮಾಜಿಕ ನ್ಯಾಯ ಮತ್ತು ಹಣದುಬ್ಬರ ಸೇರಿದಂತೆ ಇತರ ಗಂಭೀರ ಸಮಸ್ಯೆಗಳು ಮುನ್ನೆಲೆಗೆ ಬರಲಿವೆ. ಈ ಎಲ್ಲ ಪ್ರಮುಖ ಪಕ್ಷಗಳು ಜಾತಿ ಜನಗಣತಿ ಮತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಿವೆ. ರಾಜ್ಯದ ಜಾತಿ ಆಧಾರಿತ ಅಸಮಾನತೆಗಳನ್ನ ತೊಡೆದು ಹಾಕುವ ಭರವಸೆಗಳನ್ನ ನೀಡ್ತಿವೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಆಡಳಿತಾರೂಢ NDA ಸರ್ಕಾರವು ಮಹಿಳೆಯರಿಗೆ ಸ್ವ ಉದ್ಯೋಗಕ್ಕೆ 10,000 ರು ಸಾಲ ಮತ್ತು ಮನೆಗಳಿಗೆ 125 ಯೂನಿಟ್ ವಿದ್ಯುತ್ ಉಚಿತವನ್ನು ನೀಡಲು ಗ್ಯಾರಂಟಿ ಘೋಷಿಸಿದೆ. ಹಾಗೆ ನೋಡಿದರೆ ಸುಮಾರು 1.5 ವರ್ಷ ಅಂದರೆ 1.5 ವರ್ಷ, 2015ರ ನವೆಂಬರ್ನಿಂದ 2017ರ ಜುಲೈ ಹೊರತುಪಡಿಸಿದರೆ ಕಳೆದ 20 ವರ್ಷಗಳಿಂದ ನಿರಂತರವಾಗಿ ನಿತೀಶ್ ಕುಮಾರ್ ಅವರೇ ಮುಖ್ಯಮಂತ್ರಿಯಾಗಿದ್ದಾರೆ. ಆದಾಗ್ಯೂ ಆಡಳಿತಾರೂಢ ಸರ್ಕಾರ ಈಗಲೂ ಮುಂದಿನ ದಿನಗಳಲ್ಲಿ ಉದ್ಯೋಗ ಸೃಷ್ಟಿಸ್ತೇವೆ, 2025ರ ಚುನಾವಣೆಯಲ್ಲಿ NDA ಸರ್ಕಾರ ಗೆದ್ದರೆ ಯುವ ಜನರಿಗೆ ವರ್ಷಕ್ಕೆ 1 ಕೋಟಿ ಉದ್ಯೋಗವನ್ನು ಸೃಷ್ಟಿಸ್ತೇವೆ ಎಂಬ ಆಶ್ವಾಸನೆಗಳನ್ನ ನೀಡ್ತಿದೆ. ದೀರ್ಘಕಾಲ ಅಧಿಕಾರ ನಡೆಸಿ ಈಗಲೂ ಆಶ್ವಾಸನೆಗಳಿಗೆ ಸೀಮಿತವಾಗಿರುವ ಸರ್ಕಾರದ ವಿರುದ್ಧ ಮಹಾಗಠಬಂಧನದ ತೀವ್ರ ವಾಗ್ದಾಳಿ ಕೂಡ ನಡೆಸುತ್ತಿದ್ದಾರೆ. ಆಡಳಿತಾರೂಢ ಸರ್ಕಾರವು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂದು ಆರೋಪಿಸುತ್ತಿದ್ದಾರೆ. ಇನ್ನು RJD ನಾಯಕ ತೇಜಸ್ವಿ ಯಾದವ್ ಅವರು ನಿತೀಶ್ ಕುಮಾರ್ ಸರ್ಕಾರವು ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಸರ್ಕಾರಿ ಯೋಜನೆಗಳನ್ನ ಚುನಾವಣಾ ಪ್ರಚಾರಕ್ಕೆ ಬಳಸಿಕೊಳ್ತಿದೆ ಎಂದು ಆರೋಪಿಸಿದ್ದಾರೆ. ತನ್ನ ನೆಲೆಯನ್ನ ಗಟ್ಟಿಗೊಳಿಸಿಕೊಳ್ಳಲು ಯತ್ನಿಸುತ್ತಿರುವ Congress ಜಾತಿ ಜನಗಣತಿಯ ಜೊತೆಗೆ ಗ್ಯಾರಂಟಿ ಯೋಜನೆಗಳಿಗೆ ಒತ್ತು ನೀಡಿದೆ. RJD ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಹೆಚ್ಚು ಮಾತನಾಡುತ್ತಿದೆ. ಇನ್ನು ಚುನಾವಣೆಗಾಗಿ BJP ನಾಯಕರು LJPಯ ಚಿರಾಗ್ ಪಾಸ್ವಾನ್ ಮತ್ತು ಸಾಮ್ರಾಟ್ ಚೌಧರಿ ಅವರಂತಹ ಮೈತ್ರಿ ನಾಯಕರನ್ನ ಮುಂದಿಟ್ಟುಕೊಂಡು ಜಾತಿ ಸಮೀಕರಣ ಬಲಪಡಿಸುತ್ತಿದ್ದಾರೆ. NDA ಆಂತರಿಕ ಸಮೀಕ್ಷೆ ಪ್ರಕಾರ ನಿತೀಶ್ ಅವರ JDU ಪಕ್ಷಕ್ಕೆ 15% ಜನರ ಬೆಂಬಲವಿದೆ. ಇನ್ನು BJP ಮತ್ತು ಇತರ ಮೈತ್ರಿ ಪಕ್ಷಗಳಿಗೆ 35% ಬೆಂಬಲವಿದೆ. ಒಟ್ಟು 50% ಬೆಂಬಲವನ್ನು ಹೊಂದಿರುವ NDA 136 ಸ್ಥಾನಗಳನ್ನ ಗೆಲ್ಲಬಹುದು ಎಂದು ಅಂದಾಜಿಸಲಾಗಿದೆ. ಮತ್ತೆ ಅಧಿಕಾರ ಉಳಿಸಿಕೊಳ್ಳಬಹುದು ಎಂಬ ವಿಶ್ವಾಸ ಕೂಡ NDAಯಲ್ಲಿದೆ. ಇದೆಲ್ಲದರ ನಡುವೆ ನಿತೀಶ್ ಅವರ ಹಂಗಿಲ್ಲದೆ ಬಿಜೆಪಿಯೇ ಬಹುಮತದೊಂದಿಗೆ ಸ್ವತಂತ್ರವಾಗಿ ಸರ್ಕಾರ ರಚಿಸುವ ಹಂಬಲ ಹೊಂದಿದೆ ಎಂಬ ಚರ್ಚೆ ಕೂಡ ಹೆಚ್ಚಾಗಿದೆ. ಇನ್ನು ಬಿಜೆಪಿಯ ಈ ತಂತ್ರಕ್ಕೆ ವೋಟ್ ಚೋರಿ ನೆರವಾಗಬಹುದು. SIR ಮೂಲಕ ಮತಗಳ ಏರುಪೇರು ಮಾಡಿ ಮತಗಳನ್ನ ಕದ್ದು NDA ಅಧಿಕಾರ ಉಳಿಸಿಕೊಳ್ಳಲು ಅಥವಾ ಬಿಜೆಪಿಯೇ ಸರ್ಕಾರ ರಚಿಸಲು ಹವಣಿಸುತ್ತಿದೆ ಎಂದು ವಿಪಕ್ಷಗಳು ಆರೋಪಿಸುತ್ತಿವೆ. ಇನ್ನು ಈ ಮತಗಳ್ಳತನದಲ್ಲಿ ತೊಡಗಿರುವ BJP JDUಅನ್ನು ಜನರು ಮಣಿಸುತ್ತಾರೆ, ಅಧಿಕಾರದಿಂದ ಹೊರಹಾಕುತ್ತಾರೆ ಎಂದು ಇಂಡಿಯಾ ಮೈತ್ರಿಕೂಟವು ಹೇಳ್ತಿದೆ. ಇಂಡಿಯಾ ಮೈತ್ರಿಕೂಟವು ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಈಗಾಗಲೇ ಘೋಷಿಸಿದೆ. ತೇಜಸ್ವಿ ಯಾದವ್ ನೇತೃತ್ವದಲ್ಲಿ ಮಹಾಗಠಬಂಧನ್ ಅಧಿಕಾರಕ್ಕೆ ಬಂದರೆ ನಿರುದ್ಯೋಗ ಸಮಸ್ಯೆಯನ್ನು ಪರಿಹರಿಸಲು, ಸಾಮಾಜಿಕ ನ್ಯಾಯವನ್ನು ಖಾತ್ರಿಪಡಿಸಲು ಸರ್ಕಾರವು ಶ್ರಮಿಸಲಿದೆ ಎಂದು ಹೇಳಿದೆ. ಇನ್ನು Rahul Gandhi ಅವರು ಬಿಹಾರದಲ್ಲಿ ಬೀಡು ಬಿಟ್ಟಿದ್ದಾರೆ. ಮತದಾರರ ಅಧಿಕಾರ ಯಾತ್ರೆಗಳನ್ನ ನಡೆಸುತ್ತಿದ್ದಾರೆ. ಯುವಜನರು, ದಲಿತರು, ಹಿಂದುಳಿದವರು, ತಳ ಸಮುದಾಯಗಳು ಹಾಗೂ ಮಹಿಳೆಯ ಸಮಸ್ಯೆ ಮತ್ತು ಹಕ್ಕುಗಳ ಬಗ್ಗೆ ಗಟ್ಟಿಯಾಗಿ ಮಾತನಾಡ್ತಿದ್ದಾರೆ. ಅವರ ಯಾತ್ರೆ, ಪ್ರತಿಭಟನೆ, ಪ್ರಚಾರಗಳು Congress ಗೆ ಭದ್ರ ಬುನಾದಿ ಹಾಕಿಕೊಳ್ಳಿವೆ. ಬಿಹಾರ ಜನರಲ್ಲಿ Congress ಪರವಾದ ಒಲವು ಕೂಡ ಹೆಚ್ಚುತ್ತಿದೆ. ತೇಜಸ್ವಿ ಯಾದವ್ ಅವರ ನಾಯಕತ್ವವೂ ಇಲ್ಲಿ ಬೇರೂರ್ತಿದೆ. ಇದು ಚುನಾವಣೆಯಲ್ಲಿ ಮ್ಯಾಜಿಕ್ ಮಾಡಬಹುದು ಎಂಬ ಅಭಿಪ್ರಾಯಗಳಿವೆ ಕೂಡ. NDA ಮತ್ತು ಇಂಡಿಯಾ ನಡುವಿನ ಹೋರಾಟದಲ್ಲಿ ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷವು ಸದ್ದು ಮಾಡಲಾರಂಭಿಸಿದೆ. ಪ್ರಶಾಂತ್ ಕಿಶೋರ್ ಅವರು ಬಿಹಾರದಲ್ಲಿ 2022ರಿಂದ 24ರವರೆಗೆ ಸುಮಾರು 5,000 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಸುಮಾರು 5,500ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಸಭೆಗಳನ್ನ ನಡೆಸಿದ್ದಾರೆ. ತಮ್ಮ ಪಕ್ಷವು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಲಿದೆ, ಸ್ವಚ್ಛ ರಾಜಕಾರಣ ನಡೆಸಲಿದೆ ಎಂದು ಕಿಶೋರ್ ಹೇಳಿಕೊಂಡಿದ್ದಾರೆ. ತಾವು ಪಕ್ಷದ ಅಭ್ಯರ್ಥಿಗಳನ್ನ ಅಮೆರಿಕನ್ ಶೈಲಿಯಲ್ಲಿ ಆಯ್ಕೆ ಮಾಡುತ್ತೇವೆ, ಕಾರ್ಯಕ್ಷಮತೆ ಉಳ್ಳವರಿಗೆ ಟಿಕೆಟ್ ನೀಡುತ್ತೇವೆ ಎಂದಿದ್ದಾರೆ. ಆದಾಗ್ಯೂ ಈ ಬಾರಿಯ ಚುನಾವಣೆಯಲ್ಲಿ ಅವರ ಪಕ್ಷವು 1 ಅಥವಾ 2 ಸ್ಥಾನಗಳನ್ನ ಮಾತ್ರವೇ ಗೆಲ್ಲಬಹುದು ಎಂಬುದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.